ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುವಂಥ ಹಲವಾರು ಷೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಈ ಎಲ್ಲ ಷೇರುಗಳ ಬಗ್ಗೆ ಒಂದಲ್ಲ ಒಂದು ಅಪ್ಡೇಟ್ಸ್ ಬಂದಿದ್ದಾವೆ. ಹಾಗಾಗಿ ಈ ಷೇರುಗಳನ್ನು ನಾಳೆ ನಿಮ್ಮ ರಡಾರಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೇಗ ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ರೆಕಾರ್ಡ್ ಮಾಡಿದ ನಂತರ ಬರುವಂಥ ಅಪ್ಡೇಟ್ಸ್ಗಳು ಇದರಲ್ಲಿ ಕವರ್ ಆಗಿರೋದಿಲ್ಲ. ಯಾಕೆಂತಂದ್ರೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಕೂಡ ಒಂದಲ್ಲ ಒಂದು ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಹಾಗಾಗಿ ಇಲ್ಲಿವರೆಗೂ ಏನೆಲ್ಲ ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅದನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬನ್ನಿ, ಒಂದೊಂದಾಗಿ ನೋಡ್ತಾ ಹೋಗೋಣ ಎಲ್ಲ ಷೇರುಗಳ ಬಗ್ಗೆ. ಗೆಳೆಯರೆ, ಮೊದಲಿಗೆ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ, ಈ ಕಂಪನಿಯ ಮೇಲೆ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಪೆನಾಲ್ಟಿ ಹಾಕಿದ್ದಾರೆ ಶಾರ್ಟ್ ಫಾಲ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ. ಈ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ನಮ್ಮ ಇಂಡಿಯಾದಿಂದ ಅಲ್ಲ, ಯು ಎಸ್ ಇಂದ. ಆ ಕಾರಣಕ್ಕಾಗಿ ಪರ್ಸಿಸ್ಟೆಂಟ್ ಸಿಸ್ಟಮ್ ಸುದ್ದಿಯಲ್ಲಿರುತ್ತೆ. ಇದನ್ನ ಅಬ್ಸರ್ವ್ ಮಾಡಬಹುದು. ಆಸ್ ಯೂಶುವಲ್ ನೆಗೆಟಿವ್ ನ್ಯೂಸ್, ದಂಡ ಹಾಕೋದು ಅಂದ್ರೆ. ಬಟ್ ನೋಡೋಣ ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಇದನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Zydus life science. U S F D A ಇಂದ ಈ ಕಂಪನಿಯ ಟ್ಯಾಬ್ಲೆಟ್ಸ್ ಗಳಿಗೆ ಅಪ್ರೂವಲ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಝೈಡಸ್ ಲೈಫ್ ಸೈನ್ಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಖಂಡಿತ ಇದು ಪಾಸಿಟಿವ್ ನ್ಯೂಸ್ ಝೈಡಸ್ ಲೈಫ್ ಸೈನ್ಸ್ಗೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಅರವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ವೊಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಸ್ಟಿಲ್ ಪಾಸಿಟಿವ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಬಟ್ ಹೈಲಿ ವೊಲಟೈಲ್ ಪರ್ಫಾರ್ಮೆನ್ಸ್, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Pharma company. Next Vodafone Idea ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಫೈಬರ್ ಅಸೆಟ್ಸ್ ಅನ್ನ ಮಾರಾಟ ಮಾಡೋ ಪ್ಲಾನ್ ಅಲ್ಲಿ ಇದೆ. ಅದರಿಂದ ಸುಮಾರು ಹನ್ನೆರಡೂವರೆ ಸಾವಿರ ಕೋಟಿ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಸೊ ಮೇ ಬಿ ಆ ಕಾರಣಕ್ಕೆ ನಾಳೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಾನು ಹಿಂದೆ ಸಾಕಷ್ಟು ಸಲ ಇದನ್ನ ವಿಡಿಯೋ ಮಾಡಿದ್ದೀನಿ. ಸೊ ಇನ್ವೆಸ್ಟ್ಮೆಂಟ್ಗೆ ಲಾಯಕ್ ಇರುವಂತಹ ಕಂಪನಿ ಏನಲ್ಲ, ಯಾಕೆಂದ್ರೆ ಸರ್ವೈವಲ್ಗೋಸ್ಕರ ಹೋರಾಟ ಮಾಡ್ತಾ ಇದೆ. ಸಾಕಷ್ಟು ಸಮಸ್ಯೆಗಳು ಕಂಪನಿಗಿದಾವೆ. ಹಾಗಾಗಿ ತನ್ನ ಅಸೆಟ್ ಅನ್ನ ಮಾರಾಟ ಮಾಡಿ ಫಂಡ್ ರೈಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದೆ. ಸೊ ಇಂಥ ಕಡೆ ಇನ್ವೆಸ್ಟ್ಮೆಂಟ್ಗಿಂತ ಅದರಿಂದ ದೂರ ಇರೋದು ಬೆಟರು. ಬಟ್ ನ್ಯೂಸ್ ಗೊತ್ತಿರಬೇಕು. ಇನ್ ಕೇಸ್ ಏನಾದರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ ತಕ್ಷಣ ತುಂಬಾ ಜನ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಸೊ ಒಂದು ಕಾರಣಕ್ಕೆ ನ್ಯೂಸ್ ಅನ್ನ ತಿಳ್ಕೊಂಡಿದ್ರೆ ನಮಗೆ ಕ್ಲಾರಿಟಿ ಇರುತ್ತೆ, ಹೋಗ್ಬೇಕಾ ಬೇಡವಾ ಅಂತ. ಸೊ ಇನ್ವೆಸ್ಟ್ಮೆಂಟ್ಗೆ ಲಾಯಕ್ ಇರುವಂತದ್ದಲ್ಲ, ಬಟ್ ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಯಾಕಂದ್ರೆ ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ವೋಡಫೋನ್ ಐಡಿಯಾದ್ದು ಅಂತ. ಸೊ ತನ್ನ ಸರ್ವೈವಲ್ಗೋಸ್ಕರ ಫೈಟ್ ಮಾಡ್ತಿರುವಂತಹ ಕಂಪನಿ ಕೋಮಾದಲ್ಲಿದೆ ಅಂತ ಹೇಳ್ಬೋದು. ಕೋಮಾದಲ್ಲಿರೋ ಪೇಷಂಟ್ ರೆಡಿಯಾಗಿ ಆಚೆ ಬರ್ತಾರ ಇಲ್ವಾ ಅನ್ನೋದು ಕ್ವಶನ್ ಮಾರ್ಕ್. ಸೊ ಇಲ್ಲೂ ಅಷ್ಟೇ ಅದೇ ರೀತಿಯ ಕ್ವಶನ್ ಮಾರ್ಕ್ ಇದೆ. ಸೊ ಅಂತ ಕಡೆ ಅಂತೂ ನಾವಂತೂ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸ್ಟಿಲ್ ಅಬ್ಸರ್ವ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ I T C. I T C ನಲ್ಲಿ ಬ್ಯಾಟ್ ತನ್ನ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅನ್ನೋ ಅಂತ ನ್ಯೂಸ್ ಬಂದಿದೆ. ಬ್ಯಾಟ್ ಅಂತಂದ್ರೆ ಬ್ರಿಟಿಷ್ ಅಮೆರಿಕ ಟೊಬ್ಯಾಕೊ ಕಂಪನಿ ಅಂತ. ಇವರು ಇಪ್ಪತ್ತೊಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ I T C ನಲ್ಲಿ ಇಟ್ಟಿದ್ದಾರೆ ಅಂತ ನ್ಯೂಸ್ ಬಂದಿದೆ. ಅದರಲ್ಲಿ ಫೋರ್ ಪರ್ಸೆಂಟ್ ಸೇಲ್ ಮಾಡಿ ಇಪ್ಪತ್ತೈದು ಪರ್ಸೆಂಟ್ಗೆ ತರಬಹುದು ಅನ್ನುವಂತ ನ್ಯೂಸ್ಗಳು ಬರ್ತಾ ಇದೆ. ಬಟ್ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಂತ. ಆ ಕಾರಣಕ್ಕಾಗಿ I T C ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ.
ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ Sterling and Wilson Renewable Energy. ಈ ಕಂಪನಿಯಲ್ಲಿ ಪ್ರಮೋಟರ್ಸ್ ಮೂವತ್ತೊಂಬತ್ತು ಲಕ್ಷ ಷೇರುಗಳನ್ನ ಸೆಲ್ ಮಾಡಿದ್ದಾರೆ ಅಂತ ನ್ಯೂಸ್ ಬಂದಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ ಅಂದ್ರೆ. ಯಾಕಂದ್ರೆ ಯೂಶಲಿ ಪ್ರಮೋಟರ್ಸ್ ಸೆಲ್ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಮಾರ್ಕೆಟ್ ಕೆಲವು ಸಲ ನೆಗೆಟಿವ್ ತಗೊಳುತ್ತೆ. ಹಾಗಾಗಿ ಎಸ್ ಡಬ್ಲ್ಯೂ ಸೋಲಾರ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಇನ್ಫೋಸಿಸ್. ಇನ್ಫೋಸಿಸ್ ಶೇರ್ ನ ನ್ಯೂಸ್ಗೆ ಸಂಬಂಧಪಟ್ಟಂತಹದ್ದೇನಲ್ಲ, ಬಟ್ ಇನ್ಫೋಸಿಸ್ ಎಂಪ್ಲಾಯೀಸ್ಗೆ ಸ್ಯಾಲರಿ ಹೈಕ್ ಡಿಸಿಷನ್ ಅನ್ನು ತಗೊಂಡಿದೆ ಕಂಪನಿ ಅನ್ನೋ ಅಂತ ನ್ಯೂಸ್ ಬಂದಿದೆ. ಸೊ ಇಲ್ಲಿ ನೋಡಬಹುದು, Infosys begin salary hikes, appraisal letter sent to large number of employees. So ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದೇನು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಸುದ್ದಿ ಏನಲ್ಲ, ಬಟ್ ಸ್ಟಿಲ್ ಒಂದು ಸಣ್ಣ ಅಪ್ಡೇಟ್ ಇನ್ಫೋಸಿಸ್ಗೆ ಸಂಬಂಧಪಟ್ಟಂತೆ. ಹಾಗೆ ಆಲ್ಮೋಸ್ಟ್ ಎಲ್ಲ I T ಶೇರ್ಗಳು ಕೂಡ ನಾಳೆ ಫೋಕಸ್ ಅಲ್ಲಿ ಇರ್ತವೆ. ಕಾರಣ ಲಾಸ್ಟ್ ವೀಕ್ ನ ಪರ್ಫಾರ್ಮೆನ್ಸ್. ಈಗಾಗಲೇ ನಿಮಗೆ ಗೊತ್ತಿದೆ ಲಾಸ್ಟ್ ವೀಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ I T ಸ್ಟಾಕ್ಗಳಲ್ಲಿ ಕಂಡು ಬಂತು ಅಂತ. ಜೊತೆಗೆ ತುಂಬಾ ಎಫ್ ಐ ಎಸ್ ಈಗ ಲಾರ್ಜ್ ಕ್ಯಾಪ್ I T sector ನ ಸ್ಟಾಕ್ ಗಳನ್ನ ಬೈ ಮಾಡ್ತಿದ್ದಾರೆ ಅನ್ನುವಂತ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಇದು ಜಸ್ಟ್ ನ್ಯೂಸ್ಗಳು, ರಿಪೋರ್ಟ್ಗಳ ಮೂಲಕ ಬರುವಂತ ನ್ಯೂಸ್ಗಳು, ನಿಜ ಅಲ್ಲ, ಗೊತ್ತಿಲ್ಲ ನಿಜ ಎಷ್ಟರ ಮಟ್ಟಿಗೆ ನಿಜ ಎಷ್ಟರ ಮಟ್ಟಿಗೆ ಸುಳ್ಳು ಅಂತ. ಬಟ್ ಎಫ್ ಐ ಎಸ್ ಜಾಸ್ತಿ ಪ್ರಮಾಣದಲ್ಲಿ large cap I T sector stock ಗಳನ್ನ ಬೈ ಮಾಡ್ತಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಆ ಕಾರಣಕ್ಕಾಗಿ ಖಂಡಿತ I T ಸೆಕ್ಟರ್ನ ಎಲ್ಲ ಸ್ಟಾಕ್ಗಳು ಕೂಡ ಫೋಕಸ್ ಅಲ್ಲಿ ಇರ್ಬೇಕು. ಯಾಕಂದ್ರೆ ನಿನ್ನೆ ಮೊನ್ನೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಅಂದ್ರೆ ಶುಕ್ರವಾರ ಗುರುವಾರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇದು ನಿಜ ಕೂಡ ಇರಬಹುದು. ಯಾಕಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಯಾರು ಹೋಗಿ ಸಡನ್ ಆಗಿ ಬೈ ಮಾಡೋದಿಲ್ಲ. ಬೈ ಮಾಡಿದ್ರು ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮೇಲೆ ಹೋಗೋದಿಲ್ಲ ಮಾರ್ಕೆಟ್ ಅಲ್ಲಿ ಶೇರ್ಗಳು. ಸೊ ಐದು ಪರ್ಸೆಂಟ್ ಆರು ಪರ್ಸೆಂಟ್ ರ್ಯಾಲಿ ಬರ್ತಾ ಇದೆ ಅಂತಂದ್ರೆ ಅದು ಬಿಗ್ ಕಂಪನೀಸ್ ಅಲ್ಲಿ ಖಂಡಿತ ಯಾರೋ ಬಿಗ್ ಪ್ಲೇಯರ್ಸ್ ಎಂಟರ್ ಆಗ್ತಿದ್ದಾರೆ ಅಂತಾನೆ ಅರ್ಥ. ಆ ಒಂದು ಕಾರಣಕ್ಕೆ ಎಲ್ಲ I T ಸೆಕ್ಟರ್ನ ಸ್ಟಾಕ್ಗಳು ಕೂಡ ನಿಮ್ಮ ಫೋಕಸ್ ಅಲ್ಲಿ ಇರಬೇಕಾಗತ್ತೆ. ಜೊತೆಗೆ ಅವುಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ಕೂಡ ನೀವು ತಗೊಳ್ಬಹುದು. ನಾನೀಗಾಗಲೇ I T ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ವಿಡಿಯೋನ ಮಾಡಿದ್ದೀನಿ, ಅದರಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀನಿ ಇರುವಂತಹ ರಿಸ್ಕ್ ರಿವಾರ್ಡ್ ಎಲ್ಲಾನು ಕೂಡ. ಸೊ ಅದನ್ನು ನೋಡಿದ್ರೆ ಈಗಾಗಲೇ ಗೊತ್ತಿರುತ್ತೆ, ನೀವು ಅದರ ಪ್ರಕಾರ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಗಾಂಧಾರ್ ಆಯಿಲ್ ನಿನ್ನೆ ಕ್ಯೂ ಟು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಆದ್ರೆ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ರೆವೆನ್ಯೂನಲ್ಲೂ ಕೂಡ ಡೌನ್ ಫಾಲ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸೊ ಆ ಒಂದು ಕಾರಣಕ್ಕೆ ಸ್ವಲ್ಪ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡಬಹುದು, ಗೊತ್ತು ಗೊತ್ತಿಲ್ಲ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ ನೋಡೋಣ. ಹಾಗಾಗಿ ಗಾಂಧಾರ್ ಆಯಿಲ್ ರಿಫೈನರಿನ ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತಹ ಕಂಪನಿ ನೋಡಬಹುದು, ಡಿಸೆಂಬರ್ ಅಲ್ಲಿ ನವೆಂಬರ್ ಮೂವತ್ತನೇ ತಾರೀಕು ಲಿಸ್ಟ್ ಆಗಿರುವಂತಹ ಕಂಪನಿ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ನಾಳೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಕೆಫಿನ್ ಟೆಕ್ ಶುಕ್ರವಾರದ ಸೆಷನ್ ಅಲ್ಲಿ ನಾಲ್ಕು ಪರ್ಸೆಂಟ್ ಡೌನ್ ಆಗಿತ್ತು. ಅವತ್ತು ನ್ಯೂಸ್ ಅನ್ನು ಕೂಡ ಕವರ್ ಮಾಡಿದೆ. ಸುಮಾರು ಇಪ್ಪತ್ತು ಪರ್ಸೆಂಟ್ ಸ್ಟೇಕ್ ಸೇಲ್ ಇದರಲ್ಲಿ ಆಗಿದೆ, ಮೂರು ಕೋಟಿ ಶೇರ್ಗಳು ಸೆಲ್ ಆಗಿದೆ ಅಂತ. ಯಾರು ಸೆಲ್ಲರ್ಸ್ ಯಾರು ಬೈಯರ್ಸ್ ಅನ್ನೋ ಮಾಹಿತಿ ಗೊತ್ತಿರಲಿಲ್ಲ ಅವತ್ತು. ಈಗ ಮಾಹಿತಿ ಬಂದಿದೆ, ಕಂಪನಿಯ ಪ್ರಮೋಟರ್ಸ್ ಸೆಲ್ ಮಾಡಿದ್ದಾರೆ ಹತ್ತು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ, ಇನ್ನು ಬೇರೆ ಬೇರೆಯವರು ಹತ್ತು ಪರ್ಸೆಂಟ್ ಸೆಲ್ ಮಾಡಿದ್ದಾರೆ. ಜೊತೆಗೆ ಅದನ್ನ ಬೈ ಮಾಡಿರೋದು ನೋಡಬಹುದು, ವೆಂಚುರಾ ಅಡ್ವೈಸರ್ಸ್ ವೆಂಚುರಾದವರು ಬೈಯಿಂಗ್ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಾಳೆ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ. ಸೊ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಇಪ್ಪತ್ತು ಪರ್ಸೆಂಟ್ ಸ್ಟಾಕ್ಸ್ ಸ್ಟೇಕ್ ಸೇಲ್ ಆಗಿದೆ ಕಂಪನಿಯಲ್ಲಿ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ.
ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ land mark cars company M G Motors ನ ಡೀಲರ್ಶಿಪ್ ಅನ್ನು ಪಡ್ಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ಲ್ಯಾಂಡ್ ಮಾರ್ಕ್ ಕಾರ್ಸ್. ಜೊತೆಗೆ ಎರಡು ಸ್ಟೋರ್ಸ್ ಅನ್ನು ಕೂಡ ಈಗ ಓಪನ್ ಮಾಡಿದೆ. ಸೊ ಇದರಿಂದ ಸುದ್ದಿಯಲ್ಲಿರುತ್ತೆ ಲ್ಯಾಂಡ್ ಮಾರ್ಕ್ ಕಾರ್ಸ್. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ನಾಳೆ. ಹಾಗೆ ನೆಕ್ಸ್ಟ್ ವಿನತಿ ಆರ್ಗಾನಿಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ N C L T approval ಸಿಕ್ಕಿದೆ ಅಮಾಲ್ಗಮೇಷನ್ಗೆ ಸಂಬಂಧಪಟ್ಟಂತೆ. ವಿರಾಲ್ ಅಡಿಟಿವ್ಸ್ ಅನ್ನ ವಿನತಿ ಆರ್ಗ್ಯಾನಿಕ್ಸ್ ಗೆ ಸಂಬಂಧಪಟ್ಟಂತೆ N C L T approval ಅನ್ನು ಕೊಟ್ಟಿದೆ. ಆ ಕಾರಣಕ್ಕಾಗಿ ವಿನತಿ ಆರ್ಗ್ಯಾನಿಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದರಲ್ಲಿ ಏನಾದರೂ ಪಾಸಿಟಿವ್ ರಿಯಾಕ್ಷನ್ ನಾಳೆ ಕಂಡು ಬರುತ್ತಾ ಅಂತ. ಸೊ ಈಗಾಗಲೇ ಇದ್ರ ಬಗ್ಗೆ ಕೂಡ ಡೀಟೇಲ್ ವಿಡಿಯೋ ಬಂದಿದೆ ನೋಡಿ. ಹದಿನೇಳುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಕೆಮಿಕಲ್ ಇಂಡಸ್ಟ್ರಿಯ ಸ್ಟಾಕ್, ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಇವತ್ತು ರೈಲ್ವೆ ಸ್ಟಾಕ್ಗಳು ನಿಮ್ಮ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, "Planning one lakh crore investment in new trains, says railway minister." ನೋಡಬಹುದು, "Say goodbye to watch white listing, Indian Railways readies plan to purchase new trains." ಹಾಗೆ ಸಾಕಷ್ಟು ಅಪ್ಡೇಟ್ಗಳು ರೈಲ್ವೆಗೆ ಸಂಬಂಧಪಟ್ಟಂತೆ ಬರ್ತಾ ಇದೆ. ಇದರ ಬಿಗ್ ಬೆನಿಫಿಟ್ ಅಂತಂದ್ರೆ ರೈಲ್ವೆ ಸ್ಟಾಕ್ ಗಳಿಗೆ ಸಿಕ್ಕೇ ಸಿಗುತ್ತೆ. ಆರ್ ವಿ ಎನ್ ಎಲ್ ಆಗ್ಬೋದು, I R C T C, Titagarh, Texmaco, ಹೀಗೆ ಸಾಕಷ್ಟು ಕಂಪನಿಗಳಿದಾವೆ ನಿಮ್ಗೆಲ್ರಿಗೂ ಗೊತ್ತಿರೋ ಅಂತವೆ. ಸೊ ನಾಳೆ ಕೂಡ ನಿಮ್ಮ ರಡಾರ್ ಅಲ್ಲಿ ರೈಲ್ವೆ ಷೇರುಗಳು ಈ ಒಂದು ಕಾರಣಕ್ಕೆ ಕೂಡ ಸುದ್ದಿಲಿರುತ್ತೆ. ಹಿಂದೆನೆ ನ್ಯೂಸ್ ಬಂದಿತ್ತು, ಮೂರ್ ಸಾವಿರ ಟ್ರೈನ್ಸ್ ಅನ್ನ ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಪ್ಲಾನ್ ಮಾಡ್ತಿದೆ ರೈಲ್ವೆ ಮಿನಿಸ್ಟ್ರಿ ಅಂತ. ಸೊ ಈಗ ಒಂದು ಲಕ್ಷ ಕೋಟಿ ಆ ನಿಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡೋಕೆ ನಿರ್ಧಾರವನ್ನ ತಗೊಂಡಿದೆ. ಸೊ ಕಾರಣಕ್ಕಾಗಿ ರೈಲ್ವೆ ಸ್ಟಾಕ್ಗಳು ಕೂಡ ನಾಳೆ ಸುದ್ದಿಯಲ್ಲಿರುತ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಕೆಲವು ಸಲ ರಿಯಾಕ್ಷನ್ ಬರದೇ ಇರಬಹುದು. ಕಾರಣ ಈಗಾಗಲೇ ರೈಲ್ವೆ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಸೊ ಕೆಲವೊಂದ್ಸಲ ಚೆನ್ನಾಗಿ ಈಗಾಗಲೇ ಅಡ್ವಾನ್ಸ್ ಆಗಿ ಪರ್ಫಾರ್ಮ್ ಮಾಡಿರೋದ್ರಿಂದ ನ್ಯೂಸ್ ಬಂದಾಗ ಪರ್ಫಾರ್ಮ್ ಮಾಡದೇ ಇರ್ಬೋದು. ಬಟ್ ಸ್ಟಿಲ್ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಪರ್ಫಾರ್ಮೆನ್ಸ್ ಬರೋದಿಲ್ಲ ಅಂತ ಏನಲ್ಲ, ಯಾರಿಗೊತ್ತು, ನಾಳೆನೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬರ್ಬೋದು. ಸೊ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಹಾಗೆ next I R C T C ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ. ರೈಲ್ವೆಗೆ ಸಂಬಂಧಪಟ್ಟಂತೆ ಒಳ್ಳೆ ನ್ಯೂಸ್ ಬಂದಿದೆ ಇದ್ರ ಬಗ್ಗೆ. ಹಾಗೆ ಲಾಸ್ಟ್ ವೀಕ್ ಅಲ್ಲೂ ಕೂಡ ಒಂದು ಅಪ್ಡೇಟ್ ಬಂದಿತ್ತು, ರೈಲ್ವೆ ಅಲ್ಲದೆ ಬೇರೆ ಕ್ಯಾಟರಿಂಗ್ ಸರ್ವಿಸಸ್ಗೂ ಕೂಡ ಎಂಟರ್ ಆಗುವಂತ ನಿರ್ಧಾರ ಮಾಡಿದೆ ಅಂತ. ಈಗ ಇನ್ನೂ ಒಂದು ಅಪ್ಡೇಟ್ ಬಂದಿದೆ. ಅದೇನಂತಂದ್ರೆ ನೋಡಬಹುದು, "One thousand trains to run from different parts of country to Ayodhya in first hundred days of Ram temple." ಅಂದ್ರೆ I R C T C ದೇಶದ ನಾನಾ ಭಾಗಗಳಿಂದ ಒಂದು ಸಾವಿರ ವಿಶೇಷ ಟ್ರೈನ್ಗಳನ್ನ ಅಯೋಧ್ಯೆಗೆ ಅರೇಂಜ್ ಅರೇಂಜ್ ಮಾಡ್ತಾ ಇದೆ. ಇದರಿಂದ ಕಂಪನಿಯ ರೆವಿನ್ಯೂ ಎಷ್ಟು ಪ್ರಮಾಣದಲ್ಲಿ ಬರ್ಬೋದು ಅನ್ನೋದನ್ನ ನೀವು ಊಹೆ ಮಾಡಬಹುದು. ಇದು ಈ ಕ್ಯೂ ತ್ರೀ ನಲ್ಲಿ ರೆವಿನ್ಯೂ ಖಂಡಿತ ಸಿಗೋದಿಲ್ಲ, ಬಟ್ ಕ್ಯೂ ಫೋರ್ ಅಲ್ಲಿ ಖಂಡಿತ ಇದಕ್ಕೆ ಸಿಕ್ಕೇ ಸಿಗುತ್ತೆ. ಕಾರಣ ಜನವರಿಯಿಂದ ಇದು ಸ್ಟಾರ್ಟ್ ಆಗುತ್ತೆ. ಜೊತೆಗೆ ರೈಲ್ ಟಿಕೆಟ್ಸ್ ಇಶ್ಯೂ ಮಾಡೋದ್ರಿಂದ ಕ್ಯಾಟರಿಂಗ್ ಸರ್ವಿಸಸ್ ವರೆಗೂ ಕೂಡ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಖಂಡಿತ ಟ್ರೈನ್ ಗಳಿಗೆ ಸಂಬಂಧಪಟ್ಟಂತೆ ಹಾಗೆ ಅಲ್ಲಿಗೆ ಹೋಗೋ ಜನರಿಗೆ ಸಂಬಂಧಪಟ್ಟಂತೆ ಒಳ್ಳೆ ನ್ಯೂಸ್ ಇದು. ಆ ಕಾರಣಕ್ಕಾಗಿ I R C T C ಅನ್ನು ಕೂಡ ನೀವು ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಖಂಡಿತ ಇದು ಅಯೋಧ್ಯ ರಾಮ್ ಟೆಂಪಲ್ ಅಂದ ತಕ್ಷಣ as a Hindu goose bump moments. ಯಾಕಂದ್ರೆ ನೂರಾರು ವರ್ಷದ ಕನಸು ನನಸಾಗ್ತಿದೆ. ಹಾಗಾಗಿ ತುಂಬಾ ಜನ ವಿಸಿಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ.
ಇದನ್ನ ಹೇಳೋಕ್ಕೆ ನನಗೆ ಮೈ ಕೂದಲೆಲ್ಲ ನೆಟ್ಗಾಗ್ತಾ ಇದೆ, ಏನೋ ಒಂಥರ ಪ್ರೌಡ್ ಫೀಲಿಂಗ್. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಮುಂದುವರಿಯೋಣ. Next Bandhan bank. So Bandhan bank ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಕ್ರಿಸಿಲ್ ಈ ಕಂಪನಿಯನ್ನ ಡೌನ್ ಗ್ರೇಡ್ ಮಾಡಿದೆ ರೇಟಿಂಗ್ ಅಲ್ಲಿ. ಆ ಕಾರಣಕ್ಕಾಗಿ ಬಂಧನ್ ಬ್ಯಾಂಕ್ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ನಾಲ್ಕು ಪರ್ಸೆಂಟ್ ರ್ಯಾಲಿ. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಅಪ್ಡೇಟ್ಗೆ ಬರೋದಾದ್ರೆ ಶುಗರ್ ಸ್ಟಾಕ್ಸ್. ಸೊ ನಾಳೆ ಶುಗರ್ ಸ್ಟಾಕ್ಸ್ ಸುದ್ದಿಯಲ್ಲಿರ್ತವೆ. ಕಾರಣ ನಿಮಗೆ ಈಗಾಗಲೇ ಗೊತ್ತಿದೆ, ಡೀಟೇಲ್ ವಿಡಿಯೋ ನಾನು ಈಗಾಗಲೇ ಕವರ್ ಮಾಡಿದ್ದೀನಿ. ಸರ್ಕಾರ ಎಥೆನಾಲ್ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಶುಗರ್ ಕೇನ್ ಜ್ಯೂಸ್ ಅನ್ನ ಬಳಸ್ಕೊಂಡು ಎಥೆನಾಲ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ರೆಸ್ಟ್ರಿಕ್ಷನ್ಸ್ ಹಾಕಿತ್ತು. ಈಗ ಅದರಿಂದ ಯೂ ಟರ್ನ್ ತಗೊಂಡಿದೆ, ಅಂದ್ರೆ ಆ ರೆಸ್ಟ್ರಿಕ್ಷನ್ಸ್ ಅನ್ನ ತೆಗೆದಿದೆ. ಆ ಕಾರಣಕ್ಕಾಗಿ ಎಲ್ಲ ಶುಗರ್ ಇಂಡಸ್ಟ್ರಿಯ ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಇವುಗಳನ್ನ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಮೇ ಬಿ ಪಾಸಿಟಿವ್ ಇರ್ಬೋದು, ಯಾಕಂದ್ರೆ ಬ್ಯಾಡ್ ನ್ಯೂಸ್ ಬಂದ್ಮೇಲೆ ಸ್ಟಾಕ್ಗಳು ಕ್ರಾಶ್ ಆಗಿದ್ದು, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ಬಂದ್ಮೇಲೆ ಖಂಡಿತ ಅದು ರಿವರ್ಸಲ್ ಆಗ್ಬೋದು. ನೋಡೋಣ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ನಾಳೆ ಅಂತ. ಸೊ ಎಲ್ಲ ಶುಗರ್ ಸೆಕ್ಟರ್ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಬರೋದಾದ್ರೆ ನೋಡಬಹುದು, peak power demand in India to touch three sixty six gigawatt by twenty thirty two. ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಈ ಕಾರಣದಿಂದ ಪವರ್ ಸೆಕ್ಟರ್ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ನಾಳೆ. ಸಾಕಷ್ಟು ಸ್ಟಾಕ್ ಗಳಿದಾವೆ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು. ಪಿ ಎಫ್ ಸಿ ಆಗ್ಬೋದು, R E C, S J V N, ಹೀಗೆ ಸಾಕಷ್ಟು ಕಂಪನಿಗಳಿದಾವೆ. Tata power, Torrent power, T D power, ಹೀಗೆ. ಸೊ ಇವುಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ರಿಯಾಕ್ಷನ್ ಇರುತ್ತಾ ಅಂತ. ಖಂಡಿತ ಒಂದು ಒಳ್ಳೆ ಅಪ್ಡೇಟ್. ಪವರ್ ಡಿಮಾಂಡ್ ತುಂಬಾನೇ ಬೆಳೀತಾ ಇದೆ. ಹಾಗಾಗಿನೇ ಪವರ್ ಸೆಕ್ಟರ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಕೊಡ್ತಾ ಇದೆ. ಪವರ್ ಸೆಕ್ಟರ್ ಇಂದ ಪವರ್ಫುಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ನಾಳೆ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಪಾಸಿಟಿವ್ ರಿಯಾಕ್ಷನ್ ಇರುತ್ತಾ ಅಂತ. ಸೊ ಎಲ್ಲ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಿ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದ್ರೂ ಇರಬಹುದು. ಸರಿ ಗೆಳೆಯರೆ, ಸಾಕಷ್ಟು ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಮೇ ಬಿ ನಂತರ ಬರುವಂತ ಅಪ್ಡೇಟ್ ಗಳನ್ನ ಸಾಧ್ಯ ಆದ್ರೆ ನಾಳೆ ಬೆಳಗ್ಗೆ ತಿಳ್ಕೊಳ್ಳೋಣ. ಈ ಎಲ್ಲ ಷೇರುಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅನ್ನು ಇಟ್ಕೊಂಡಿರಿ, ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.